ಹಾಯ್ ಫ್ರೆಂಡ್ಸ್, ನಮ್ಮ ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪರ್ವತರಾಜನಾದ ಕೇಸರಿ ಮತ್ತು ಅಂಜನಾದೇವಿಯರು ಪುತ್ರ ಸಂತಾನಕ್ಕಾಗಿ ತಪಸ್ಸು ಮಾಡುತ್ತಿದ್ದರು. ವಾಯುದೇವನು ಶಿವನ ದಿವ್ಯ ಪ್ರಸಾದವನ್ನು ಅಂಜನಾದೇವಿಯ ಗರ್ಭಕ್ಕೆ ಪವಿತ್ರವಾದ ಹಣ್ಣಿನ ಮೂಲಕ ತಲುಪಿಸಿದನು. ಇದರ ಫಲವಾಗಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯಂದು ದೈವಿಕ ಶಕ್ತಿಯುಳ್ಳ ತೇಜಸ್ವಿಯಾದ ಮಗು ಜನಿಸಿತು. ಆ ಮಗುವೇ ಆಂಜನೇಯ, ಅಂದರೆ ಅಂಜನೇಯ ಪುತ್ರ. ಅವನು ವಾಯುಪುತ್ರನೆಂದೂ ಕರೆಯಲ್ಪಟ್ಟನು. ಹುಟ್ಟಿನಿಂದಲೇ ಅವನು ಅದ್ಭುತ ಶಕ್ತಿ ಮತ್ತು ಚೈತನ್ಯವನ್ನು ಹೊಂದಿದ್ದನು. ಒಂದು ದಿನ ಬೆಳಗ್ಗೆ ಬಾಲ ಆಂಜನೇಯನಿಗೆ ವಿಪರೀತ ಹಸಿವಾಗಿತ್ತು. ಆಗ ಉದಯಿಸುತ್ತಿದ್ದ ಕೆಂಪಾದ ಸೂರ್ಯನನ್ನು ನೋಡಿ ಅದು ಸಿಹಿಯಾದ ಹಣ್ಣೆಂದು ಭಾವಿಸಿದನು. ತಕ್ಷಣ ತನ್ನ ದೈವಿಕ ಶಕ್ತಿಯಿಂದ ಸೂರ್ಯನನ್ನು ಹಿಡಿಯಲು ಆಕಾಶಕ್ಕೆ ಹಾರಿದನು. ಅವನ ವೇಗ ಅಗಾಧವಾಗಿತ್ತು. ಬಾಲ ಆಂಜನೇಯನು ಸೂರ್ಯನತ್ತ ವೇಗವಾಗಿ ಹಾರುವುದನ್ನು ಕಂಡ ಸೂರ್ಯದೇವನು ಭಯಭೀತನಾಗಿ ದೇವತೆಗಳ ರಾಜನಾದ ಇಂದ್ರನು ಮೊರೆ ಹೊಕ್ಕನು. ರಾಹು ಕೂಡ ಸೂರ್ಯನನ್ನು ಗ್ರಹಣ ಕಾಲದಲ್ಲಿ ಹಿಡಿಯಲು ಬಂದಿದ್ದನು. ಆದರೆ ಆಂಜನೇಯನು ರಾಹುವಿಗಿಂತ ವೇಗವಾಗಿ ಸಾಗಿದನು. ಇಂದ್ರನು ವಜ್ರಾಯುಧದಿಂದ ಬಾಲ ಆಂಜನೇಯನ ದವಡೆಗೆ ಹೊಡೆದನು. ಇದರಿಂದ ಆಂಜನೇಯನು ಮೂರ್ಛಿತನಾಗಿ ಭೂಮಿಯ ಮೇಲೆ ಬಿದ್ದನು. ತನ್ನ ಮಗನ ಸ್ಥಿತಿಯನ್ನು ಕಂಡು ವಾಯುದೇವನಿಗೆ ತೀವ್ರ ದುಃಖವಾಯಿತು. ಅವನು ಭೂಮಂಡಲದಲ್ಲಿ ಗಾಳಿಯ ಚಲನೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟನು. ಇದರಿಂದ ಸಕಲ ಜೀವರಾಶಿಗಳು ಉಸಿರಾಟಕ್ಕಾಗಿ ತತ್ತರಿಸಿದವು. ಯಜ್ಞಯಾಗಾದಿಗಳು ನಿಂತು ಹೋದವು. ಆಗ ಸೃಷ್ಟಿಕರ್ತನಾದ ಬ್ರಹ್ಮದೇವರು ಮತ್ತು ಇತರ ದೇವತೆಗಳು ವಾಯುದೇವನ ಬಳಿ ಬಂದು ಸಮಾಧಾನಪಡಿಸಿದರು. ಬ್ರಹ್ಮದೇವರು ಆಂಜನೇಯನಿಗೆ ಮರುಜೀವ ನೀಡಿದರು ಮತ್ತು ಅವನ ಮುರಿದ ದವಡೆಯ ಕಾರಣ ಹನುಮಂತ ಎಂದು ನಾಮಕರಣ ಮಾಡಿದರು. ನಂತರ ದೇವತೆಗಳು ಹನುಮಂತನಿಗೆ ಅನೇಕ ವರಗಳನ್ನು ನೀಡಿದರು. ಬ್ರಹ್ಮದೇವನು ಚಿರಂಜೀವಿತ್ವ, ಯಾರಿಗೂ ಸೋಲಿಸಲಾಗದ ಶಕ್ತಿ ಮತ್ತು ಬ್ರಹ್ಮಾಸ್ತ್ರದಿಂದ ರಕ್ಷಣೆಯ ವರ ನೀಡಿದನು. ಇಂದ್ರದೇವನು ವಜ್ರಾಯುಧದಿಂದ ಯಾವುದೇ ಹಾನಿಯಾಗದಿರುವ ವರ ನೀಡಿದನು. ಸೂರ್ಯನು ತನ್ನ ತೇಜಸ್ಸಿನ ನೂರನೇ ಒಂದು ಭಾಗ, ಸಕಲ ಶಾಸ್ತ್ರಗಳ ಜ್ಞಾನ ಮತ್ತು ಉತ್ತಮ ವಾಗ್ಮಿತ್ವ. ಸೂರ್ಯನೇ ಹನುಮಂತನ ಗುರುವಾದನು. ವರುಣ ನೀರಿನಿಂದ ಭಯ ನೀಡಿದನು. ಯಮನು ತನ್ನ ದಂಡದಿಂದ ಭಯ ಮತ್ತು ರೋಗಗಳಿಂದ ಮುಕ್ತಿ ನೀಡಿದನು. ಕುಬೇರ ಸಂತೃಪ್ತಿ ಮತ್ತು ಯುದ್ಧದಲ್ಲಿ ಸ್ಥಿರತೆ ನೀಡಿದನು. ಭಗವಾನ್ ಶಿವನು ತನ್ನಿಂದಲೂ ಮತ್ತು ತನ್ನ ಅಸ್ತ್ರಗಳಿಂದಲೂ ಅಭಯ, ದುರ್ಗಾಯುಷ್ಯ ಮತ್ತು ಶತ್ರುಗಳನ್ನು ನಾಶ ಮಾಡುವ ಶಕ್ತಿ ನೀಡಿದನು. ವಿಶ್ವಕರ್ಮ ತಾನು ಸೃಷ್ಟಿಸಿದ ಯಾವುದೇ ಅಸ್ತ್ರಗಳಿಂದ ಹಾನಿಯಾಗದಿರುವ ವರ ಮತ್ತು ವಿವಿಧ ರೂಪಗಳನ್ನು ಧರಿಸುವ ಸಾಮರ್ಥ್ಯ ನೀಡಿದನು. ವರಗಳನ್ನು ಪಡೆದ ಬಾಲ ಹನುಮಂತನು ಇನ್ನಷ್ಟು ಶಕ್ತಿಶಾಲಿಯಾದನು ಮತ್ತು ಅಷ್ಟೇ ತುಂಟನಾದನು. ತನ್ನ ಚೇಷ್ಟೆಗಳಿಂದ ಋಷಿಮುನಿಗಳ ಯಜ್ಞ ಯಾಗಾದಿಗಳಿಗೆ ಮತ್ತು ಅವರ ಪವಿತ್ರ ವಸ್ತುಗಳಿಗೆ ತೊಂದರೆ ಕೊಡುತ್ತಿದ್ದನು. ಅವರ ವಸ್ತುಗಳನ್ನು ಎಸೆಯುವುದು, ಮರಗಳನ್ನು ಅಲ್ಲಾಡಿಸುವುದು, ಅವರ ಕಮಂಡಲದ ನೀರನ್ನು ಚೆಲ್ಲುವುದು ಮಾಡುತ್ತಿದ್ದನು. ಕೆಲವೊಮ್ಮೆ ಋಷಿಗಳನ್ನು ಎತ್ತಿ ಎಸೆಯುತ್ತಿದ್ದನು. ಹನುಮಂತನ ತುಂಟಾಟಗಳಿಂದ ಬೇಸತ್ತ ಆದರೆ ಅವನ ದೈವಿಕ ಶಕ್ತಿಯನ್ನು ಅರಿತಿದ್ದ ಋಷಿಗಳು ಲೋಕ ಕಲ್ಯಾಣಕ್ಕಾಗಿ ಒಂದು ನಿರ್ಧಾರಕ್ಕೆ ಬಂದರು. ಅವರು ಹನುಮಂತನಿಗೆ ಹೀಗೆ ಶಾಪ ನೀಡಿದರು: ನೀನು ನಿನ್ನ ಅಪಾರ ಶಕ್ತಿ, ಸಾಮರ್ಥ್ಯ ಮತ್ತು ಹಾರುವ ಕೌಶಲ್ಯವನ್ನು ಮರೆತು ಹೋಗುವಂತೆ ಆಗಲಿ. ಆದರೆ ಯಾರಾದರೂ ನಿನಗೆ ನಿನ್ನ ಶಕ್ತಿಯನ್ನು ನೆನಪಿಸಿದಾಗ ಮಾತ್ರ ಅದು ಮರುಕಳಿಸಲಿ. ಇದು ಅವನ ಶಕ್ತಿಯನ್ನು ದುರುಪಯೋಗಪಡಿಸಿಕೊಳ್ಳುವುದನ್ನು ತಡೆಯಲು ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕಾಗಿ ಬಳಸಲು ಉದ್ದೇಶಿಸಲಾಗಿತ್ತು. ಶಾಪದ ಪರಿಣಾಮವಾಗಿ ಹನುಮಂತನು ತನ್ನ ಹೆಚ್ಚಿನ ದೈವಿಕ ಶಕ್ತಿಗಳನ್ನು ಮರೆತು ಒಬ್ಬ ಸಾಮಾನ್ಯ ಆದರೆ ಬಲಿಷ್ಠ ವಾನರನಂತೆ ಕಿಷ್ಕಿಂಧೆಯಲ್ಲಿ ಸುಗ್ರೀವನೊಂದಿಗೆ ಬೆಳೆದನು. ಅವನು ವಿನಯಶೀಲನೂ ಬುದ್ಧಿವಂತನೂ ಆಗಿದ್ದನು. ಆದರೆ ತನ್ನ ನಿಜವಾದ ಅಗಾಧ ಸಾಮರ್ಥ್ಯದ ಅರಿವಿಲ್ಲದೇ ಇದ್ದನು. ಮುಂದೆ ಶ್ರೀರಾಮನ ಸೇವೆಗಾಗಿ ಜಾಮವಂತನು ಅವನ ಶಕ್ತಿಗಳನ್ನು ನೆನಪಿಸಿದನು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.